ಈಗ ನೋಡ್ರಿ, ನಾನು ನಮ್ಮ ಸಮೃದ್ಧಿ ಎಲ್ಲಿ ಹೊಂಟಿವಪ್ಪ ಅಂಥೇಳಿ ಈಗ ನಿಮ್ಮ ಟೈಟಲ್ ನೋಡಿ ಗೊತ್ತಾಗಿರ್ತಾರೆ ಯಾವ ಊರ ಕಡೆಗೆ ಹೊಂಟಿವಿ ಅಂತೇಳಿ ಕಿಸಿಂದ್ರ. ಈಗ ನಾವು ಸಿಂದಗಿ ಬಸ್ಸಿಗೆ ಕುಂತಿದ್ದೇವೆ ರೀ. ಅಂದ್ರೆ ಬಿಜಾಪುರ ಬಸ್ಸಿಗೆ ಕುಂತಿದ್ದೇವೆ ರೀ. ಬಿಜಾಪುರ ಬಸ್ಸಿಗೆ ಕುಂತ್ರ ಸಿಂದಗಿ ಸ್ಟಾಪ್ ಆಗ್ತದೆ ರೀ. ಓ ಅಂಗಿ ಈಗ ಇನ್ನು ಕಲ್ಬುರ್ಗಿ ಆಗಿದ್ದೇವ್ರಿ. ಇನ್ನು ಅಂದ್ರೆ ಬಸ್ಸಿಗೆ ಕುಂತಿದ್ರು, ಆದ್ರೆ ಇನ್ನು ಕಲಬುರ್ಗಿ ರಾಮ ಮಂದಿರಕ್ಕೆ ಇದ್ದೇವೆ ನೋಡ್ರಿ. ಈಗ ಇದು ರಾಮ ಮಂದಿರಕ್ಕೆ ಬಂದಿದ್ದೇವೆ ನೋಡ್ರಿ. ಕಲಬುರ್ಗಿ ರಿಂಗ್ ರೋಡ್ನು ಅಂತಾರೆ ರೀ, ಮತ್ತು ರಾಮ ಮಂದಿರ ರಿಂಗ್ ರೋಡ್ನು ಅಂತಾರೆ, ಮತ್ತು ರಾಮ ಮಂದಿರನು ಅಂತಾರೆ ರೀ. ಇಲ್ಲೇ ರಾಮ ಮಂದಿರ ಅಂತಂದ್ರೆ ದೊಡ್ಡದ ರಾಮ ಮಂದಿರ ಗುಡಿ ಅದ ರೀ ಇಲ್ಲೇ ಒಂದು. ನಾನು ಹೋಗಿಲ್ಲ, ನೋಡಿಲ್ಲ ರೀ. ಆದ್ರೆ ಬಸ್ನ್ಯಾಗ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಅಷ್ಟೇ ನೋಡ್ತಿರ್ತೀನಿ ರೀ. ಇಲ್ಲೇ ಸಿಗ್ನಲ್ ಬಿದ್ದಿತ್ತು ರೀ, ಬಸ್ ಇಲ್ಲೇ ಸ್ಟಾಪ್ ಐತ್ರಿ ರಾಮ ಮಂದಿರಕ್ಕನ. ಈಗ ಮತ್ತು ನಡೆದಿದ್ದೇವೆ ನೋಡ್ರಿ. ಈಗ ಭೀಮಾ ನದಿ ಬಂತ್ರಿ. ಇದು ಏನಂತಾರೆ, ಸೀನೂರು ಹಸ್ನಾಪುರ ರೀ. ಕಟ್ಟಿ ಸಂಗಾಯಿನೂ ಅಂತಾರೆ ರೀ. ಮತ್ತು ವಾಕಮ್ಮ ಹಂಗೀಗೇನೂ ಆಗಿಲ್ಲ. ಕಟ್ಟಿ ಸಂಗಾಯಿನೂ ಅಂತಾರೆ ರೀ, ಮತ್ತು ಹಸ್ನಾಪುರ್ನು ಅಂತಾರೆ ರೀ ಇದಕ್ಕೆ. ಯಾಕಂದ್ರೆ ಅಚ್ಚಿ ಕಡೆಗೆ ಹೊಳೆ ಅಚ್ಚಿ ಕಡೆಗೆ ಅಂದ್ರೆ ಕಟ್ಟಿ ಸಂಗಾಯಿ, ಈಚಕ್ಕೆ ಅಂತಂದ್ರೆ ಹಸ್ನಾಪುರ ರೀ. ನದಿ ನೋಡ್ರಿ, ಇದು ಭಾಳ ದೊಡ್ಡದ ನದಿ ಅದ ರೀ. ಇದು ಜೇವರ್ಗಿ ಬಸ್ ಸ್ಟ್ಯಾಂಡ್ ರೀ. ಬಸ್ ಸ್ಟ್ಯಾಂಡ್ಗೆ ಒಂದು ಸ್ವಲ್ಪ ಬಸ್ ಸ್ಟಾಪ್ ಐತ್ರಿ. ಸಮೃದ್ಧಿ ಅಂತೂ ಮಕ್ಕೊಂಬಿಟ್ಟಾಳ ನೋಡ್ರಿ. ಆಕಿ ಅಂತೂ ಜೋರಾಗಿ ನಿದ್ದೆ ನಡ್ದದ ರೀ ನಮ್ಮ ಸಮೃದ್ಧಿದ. ಬಸ್ ಒಳಗೆ ಹೋಗ್ಲಕತ್ರ ಸಾಕ್ರಿ, ಮಕ್ಕೊಂಬಿಡ್ತಾಳೆ ಆಕಿ. ಮಕ್ಕೊಂಡು ಅಂತಂದ್ರೆ ಒಂದು 2-3 ತಾಸಂತೂ ಹೇಳಂಗೆ ಇಲ್ರಿ. ಇಲ್ಲಿಂದ ಸಿಂದಗಿ ಹೋಗೋ ತನಕ ಮಕ್ಕೊಂಬಿಡ್ತಾಳೆ ರೀ. ಈಗ ನೋಡ್ರಿ, ಸಿಂದಗಿ ಒಳಗೆ ಬಂದ ಒಂದು ಸ್ವಲ್ಪ ಸಂತಿ ತೊಗೊಂಡ್ರಿ. ಈಗ ನೋಡ್ರಿ, ಬಂದಾಳಕ್ಕೆ ಬಂದೇವ್ರಿ. ಈಗ ಹೊಲ್ದಾಗ ಹೋಗ್ಬೇಕ್ರಿ. ಇಲ್ಲಿ ಹೊಲ್ದಾಗ ಅದ ರೀ ಅವ್ರ ಮನೆ. ಅದಕ್ಕೆ ನಾನು ನಮ್ಮ ಸಮೃದ್ಧಿ ನಡ್ದೀವಿ ನೋಡ್ರಿ. ತೆಂಗಕ್ಕೆ ಸ್ವೀಟ್ ಕೊಟ್ಟ ಸಮೃದ್ಧಿಗೆ ಎತ್ಕೊಂಡ ಹೊಂಟೇನ್ರಿ. ಓಯವ್ವ, ಯಾಕೋ? ಹಾಂ ಹಾಂ, ಹೂವ ದೂರ ಆಗ್ತದ್ರಿ ಒಂದು ಸ್ವಲ್ಪ ಹೊಲ್ದಾಗ ಅದ ಮನೆ. ಅಲ್ಲಿ ತನಕ ಹೋಗ್ಬೇಕ್ರಿ ನಡ್ಕೊಂತ ಈಗ. ಓಮ ಹ್ಞೂ ಹ್ಞೂ ಈಗ ನೋಡ್ರಿ, ಬಂದಾಗ ಬಂದಿದ್ದೆವು. ಈಗ ಇಲ್ಲ ಒಂದು ಸ್ವಲ್ಪ ಚಪಾತಿ ಮಾಡ್ತೇನೆ ರೀ. ಚಪಾತಿ ನಾದಿಟ್ರೆ ನಮ್ಮ ಲಕ್ಷ್ಮಿ ಅವ್ರನ್ನೂ ಬಂದಾರ, ಅವ್ರನ್ನು ಆಗ ಚಪಾತಿ ಇಟ್ಟು ನಾದಿಟ್ಟಳ. ನಾನೀಗ ಚಪಾತಿ ಮಾಡ್ತೇನೆ ರೀ. ನೀನು ಕುಂದ್ರು, ತಳ ಕುಂದ್ರು, ನಾ ಚಪಾತಿ ಮಾಡ್ತೀನಂತ, ನೀ ಎಲ್ಲ ಕುಂದ್ರ. ಹಾಂ, ಈಗ ಊರಿಗೆ ರೆಡಿ ಆಗಿದ್ದೇವೆ ರೀ. ಊರಿಗೆ ಹೋಗ್ಲಕ್ಕ ತಯಾರಾಗಿದ್ದೆವು. ನಮ್ಮ ಸಮೃದ್ಧಿ ಆಟ ಆಡ್ಕೊತಾಳ ಅಲ್ಲೇ ಮನ್ಯಾಗ. ಬಾರಮ್ಮ, ಹೋಗಂಬ ಸಮೃದ್ಧಿ, ಬಾ ನೀನು ಹೋಗ್ತೀನಿ ನೋಡು. ಬಾ ಬಾ ಬಾ, ಹೋಗಂಬ, ಬಾ ಜಲ್ದಿ ಬಾ. ಬಿಡು, ನಾ ಹೋಗ್ತೀನಿ. ಬಾ, ಮತ್ತೆ ಬಸ್ ಬರ್ತದೆ, ಹೋಗಮ್ಮ, ಬಾ ಜಲ್ದಿ ಬಾ.
ಇಲ್ಲ ಎಲ್ಲಿ ಬಿಟ್ಟ ಬಿಡು, ಆಕಿ ಸುಸಲಾ ತಿಂದು ಎಲ್ಲಿ ಬಿಟ್ಟ.
ಮಾಡಿ ನಿಂಬೆ ಗಿಡ ಅವತ್ತ. ನಿಂಬೆ 1500 ರೀ. ಇಲ್ಲಿ ಮೈ ನಿಂಬಿಕಾಯಿ ನಿಂಬೆ ಗಿಡ ತರ್ಲಕ್ ಹೋಗಿದ್ರು ನಮ್ಮ ಮಂದಿ. ಅವ್ರು ಇಷ್ಟ ಕೂಡಿದ್ರು. ನಾವು ಈಗೀಗ ಬೇರೆ ಆಗ್ಯಾವ್ರಿ, ನಾನೇ ಸಣ್ಣ ಹಾಕಿದ್ವಿ.
ಅವ್ರ ಮೊನ್ನೆ ನೋಡಿ ಮುಗುಲ್ ಧನ್ಯ ಆಗ್ಬಿಟ್ಟನ್ರಿ. ಯಾವ ಥರ ಗಿಡ ಗಿಡ ಆ ಥರ ಗಿಡ ಹಚ್ಚೇನ್ರಿ. ಆಕಳುಗಳು ಯಾವ
ಬಾ ಹೋಗಮ್ಮ ಮನಿಗೆ, ಅಲ್ಲಿ ಹುಡುಗ ಮನಿ. ಈಗ ನೋಡ್ರಿ ವಾಪಸ್ ಬಂದೇವ್ರಿ ಮನೆಗೆ, ಹೊಂಟಿದೇವ್ರಿ. ನಮ್ಮ ಸಮೂಹ ಹೊಂಟನ್ರಿ ಅದರ. ಇವತ್ತು ಅವ್ನ್ದು ಇವತ್ತು ಭೀ ಸಾಲಿ ಐತ್ರಿ, ಇವತ್ತು ಭಾನುವಾರ ಇದ್ರು ಭೀ ಡ್ಯಾನ್ಸ್ ಅದ ರೀ ಒಂದು, ಅದಕ್ಕೆ ಸಾಲಿ ಐತ್ರಿ. ನಾನು ಒಂದು ಸಾಲಿ ಹೋಗಿದ್ನು, ಈಗ ಬಂದಂಗೆ ಅಂತನ್ರಿ ಹೊಂಟನೆ ಅದ್ರ ಕರ್ಲಿಕ್ಕ. ಕರ್ಲಿಕ್ಕೆ ಹೊಂಟಿದ್ದು ತಂಗಿಗೆ. ಅಬ್ಬಾ ಬಾರಿಗಿದಪ್ಪ. ಹ್ಞೂ ಸಾಲಿ ಹೋಗಿದ್ದೀವಿ ಅದು ಭೀ ಹೋಗೇ ಬಂದು. ಓ ಬಾ, ಚಪ್ಪ ಅವ ತಂದ ನೋಡು, ನಿನಗೆ ತಂದಿಲ್ಲ ನೋಡು. ನೀ ಚಪ್ಪಲ್ ತೊಗೊಂಡಿದ್ದಿ ಸಮು ತಂಗಿಗೆ? ನಾನು ಸಿಂದಗಿ ಹೋಗಿದ್ನಲ್ರಿ, ಸಿಂದಗಿ ಹೋಗಿ ಬಂದ್ಮೇಲೆ ಮತ್ತೆ ವಿಡಿಯೋಸ್ ಕಂಟಿನ್ಯೂ ಮಾಡ್ಬೇಕಂತ ಅಂದ್ಕೊಂಡ್ರೆ ಕಂಟಿನ್ಯೂ ಮಾಡೋದಾಗಿರ್ಲಿಲ್ಲ ರೀ ನನಗೆ. ಈಗ ವಿಡಿಯೋಸ್ ನಾ ಅದೇ ವಿಡಿಯೋಸ್ ಕಂಟಿನ್ಯೂ ಮಾಡತ್ತೀನಿ ರೀ. ನಾನು ಸಿಂದಗಿ ಯಾಕೆ ಹೋಗಿದ್ದಂತ ಹೇಳೋದಾಗಿರ್ಲಿಲ್ಲ ರೀ ನಿಮ್ಗೆ. ಅದೇ ವಿಷಯದ ಬಗ್ಗೆ ಈಗ ಮಾತಾಡತ್ತೀನಿ ರೀ. ಏ ಸಮೃದ್ಧಿ, ಏಮು ಇತ್ತು ಕಿತ್ತೋತಿ ಹೊಲ ತಗೋನಿ. ಹಾಂ ಹೊಲ ತಗೋ, ಯಾಕ ಸಾಕಾಯ್ತು?
ಯಪ್ಪ, ಅದ್ರಾಗ ಎದ್ದು ಬಿಡ ಕೈ.
ಏ ಅಪ್ಪು, ನೀರು ಅಲ್ಲಿ ಹೊರಗೆ ತಗೋ, ಹೋಗ್ಯಪ್ಪ ಹೊರಗೆ ಹೋಗಿ ನೀರು ತಗೋ.
ಇಲ್ಲ ಬಾ ಹೊರಗೆ. ಅದ್ರ ಕೈ.
ನೀರು ಹಂಡೆ ತುಂಬ ನಾನು ತೋಲಕ್ಕೆ ಹೋಗ್ಬೇಡ. ಖಾರ ಆಗ್ತದ ಗಂಗಾದ ಖಾರದ ಕೈ ಖಾರ ಆಗ್ತದ ಸಮು, ಕೈ ಖಾರ ಆಗ್ತದ. ಬೇರೆ ನೀರು ತಗೋ. ಅಲ್ಲಿ ಕುಡಿ ನೀರು ಹಾಕೊಡ್ದನು, ಹಾಕೊಡ್ದನು ಬೇಡ, ಅಲ್ಲಿ ಕುಡು.
ಅತ್ತ ಗಿಲಾಸ್ ತಾನಿ.
ಕಿಲ ಅಜ್ಜಿ ಬೇಕಾದ್ರೆ ಹಾಕೊಡ್ದನು ಕುಡಿ ನೀರು.
ಆ ಗಿಲಾಸ್ ತಾ ಮಮ್ಮಿ.
ಇದು ತೊಗೊಳನವ ಬಡ್ಲ ಹ್ಞೂ ಚಲೋ ಅದ.
ಅದು ಚಲೋದ.
ಹ್ಞೂ ಅದರಲ್ಲೇ ಕುಡಿ. ಏ ಅಮ್ಮ ನಿನ್ನ ಕೈ ಖಾರ ಆತ್ ನೋಡು ಮತ್ತೀಗ ಬಿಡು.
ಮೊಸರು.
ಒಟ್ಟು ಏನು ಮಾಡ್ತಾನೆ ಅದೇ ಮಾಡಿ.
ಸಮು ತಂಗಿ ಕೈ ಮುಖ ನೀರು ಹಾಕ್ಯಪ್ಪ, ಕೈ ಖಾರ ಹಚ್ಕೋತ ಹುಡುಗಿ. ಸಿಂದಗಿಗೆ ಯಾಕೆ ಹೋಗಿದ್ದಪ್ಪ ಅಂತಂದ್ರೆ ರೀ, ನಮ್ಮ ನಾದ್ನಿಗೆ ಸಿಂದಗಿ ಬಲ್ಯಾಕ ಬಂದಾಳ ಕೊಟ್ಟದಲ್ರಿ, ಅದಕ್ಕೆ ಬಂದಾಳಕ್ಕೆ ಹೋಗಿದ್ದೇವ್ರಿ. ಯಾಕಪ್ಪ ಅಂತಂದ್ರೆ ನಮ್ಮ ನಾದ್ನಿಗೆ ಹುಷಾರಿರ್ಲಿಲ್ಲ ರೀ, ಒಂದು ಸ್ವಲ್ಪ ಗಾಡಿ ಮ್ಯಾಗಿಂದ ಬಿದ್ದರು, ಅದಕ್ಕೆ ಮಾತಾಡ್ಸ್ಲಾಕ ಅಂತೇಳಿ ಹೋಗಿದ್ದೇವ್ರಿ ನಾನು. ಇಲ್ಲಿ ಹೊಲ್ದಾಗ ಬೇರೆ ಸ್ವಲ್ಪ ಕೆಲಸ ಅದು ಇದು ಇತ್ತು ರೀ, ಅದಕ್ಕೆ ಸಮೃದ್ಧಿ ಕರ್ಕೊಂಡು ನಾನು ಹೋಗಿದ್ರಿ. ಸಿಂದಗಿ ಬಲ್ಲಿ ಬಂದಾಳಕ್ರಿ. ನಾನೀಗ ವಿಡಿಯೋಸ್ ಒಳಗೆ ಮೂರನೇ ಸರ್ತಿ ನೋಡ್ರಿ ನಾನು ತೋರಿಸಿದ್ದು ಅವ್ರು. ಯಾಕಂದ್ರೆ ನಾಗರ ಪಂಚಮಿ ಹಬ್ಬಕ್ಕೆ ಕೊಬ್ಬರಿ ಕುರ್ಸ ಕೊಡೋಕೆ ಒಮ್ಮೆ ಹೋಗಿದ್ರಿ, ಮತ್ತು ಈಗ ಒಮ್ಮೆ ಹೋಗೀನಿ. ಒಂದು ಸರ್ತಿ ಬಾಗಲಕೋಟ್ಲಿಂದ ಬರ್ಬೇಕಾದ್ರೆ ಒಂದು ಸರ್ತಿ ಹೋಗಿ ಬಂದಿದ್ದೇವ್ರಿ ಅಲ್ಲಿಗೆ. ಅವಾಗ ಒಂದು ಸರ್ತಿ ವಿಡಿಯೋಸ್ ಹಾಕಿದ್ದಿರಿ ನಾನು. ಅದ್ರ ಸಲಕೇನ ನಾವು ಹೋಗಿದ್ದೇವ್ರಿ ಬಂದಾಳಕ, ನಮ್ಮ ನಾದ್ನಿಗೆ ಮಾತಾಡ್ಸಕ್ಕಂತೇಳಿ ಹೋಗಿದ್ದೇವ್ರಿ. ಹೋಗಿ ಬಂದೇವ್ರಿ. ಇವತ್ತಿನ ವಿಡಿಯೋಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರೋದು ಅಂತ ಅನ್ಕೊಂಡೇನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.